ಪುತ್ತೂರಿನ ಪಾಣಾಜೆಯ ವೆಂಪಾಶ್ ಅಂಥೇಳಿ ನಮ್ಮೂರಲ್ಲಿ ಗದ್ದೆ ತುಂಬ ಕಡಿಮೆ ಆಗ್ತಾ ಉಂಟು, ಎಲ್ಲರೂ ಅಡಿಕೆ ತೋಟ ಮಾಡ್ತಾ ಇದ್ದಾರೆ. ಅಂಥ ಸಂದರ್ಭದಲ್ಲಿ ನಾನು ಗದ್ದೆ ಬೇಕೇ ಬೇಕು ಅಂಥೇಳಿ ನಾಲ್ಕು ಎಕರೆ ಉಳಿಸಿಕೊಂಡಿದ್ದೇನೆ. ಆದರೆ ಅದರ ಮಾಹಿತಿ ಸರಿ ಇಲ್ಲದೆ ನಮಗೆ ಅದರಿಂದ ಬೆಳೆ ಸರಿ ಹಾಗೆ ಪಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ.
ಮಾಡ್ತೀವಿ ಸರ್, ಒಂದು ಹತ್ತು ನಿಮಿಷ ಪ್ರೋಗ್ರಾಮ್ ಮಾತಾಡ್ತೀನಿ.
ಅಲ್ಲಿ ಕಾಡು ಪ್ರಾಣಿಗಳ ಹಾವಳಿಯೂ ಇದೆ, ಅಂದರೆ ನಾನು ಕಾಡಿನ ಮಧ್ಯೆ ಇರೋದು. ಇದನ್ನೆಲ್ಲ ನಿಭಾಯಿಸಿ ನಿಮ್ಮ ಈ ರೈತರ ಶಾಲೆಯಿಂದ ನಾನು ಕೂಡ ಒಬ್ಬ ವಿದ್ಯಾರ್ಥಿಯಾಗಿ ಸೇರಿಕೊಂಡು ಅದನ್ನೆಲ್ಲ ಇಂಪ್ರೂವ್ ಮಾಡುವಂಥ ಒಂದು ಕಾಳಜಿಯಿಂದ ಬಂದಿದ್ದೇನೆ. ಹಾಗೆ ನಾನು ನಿಮ್ಮ ಕೂಟಕ್ಕೆ ಸೇರಿಕೊಂಡು ಅಲ್ಲಿ ಕೂಡ ಇಂಪ್ರೂವ್ ಆಗಿ ಮಾಡುವ, ನಮ್ಮೂರಲ್ಲಿ ಇನ್ನೊಂದು ರೈತ ಶಾಲೆ ಬೆಳಗುವಂತ ಆಗಲಿ ನಿಮ್ಮ ಪ್ರೇರಣೆಯಿಂದ ಎಲ್ರಿಗೂ ರೈತರಿಗೆ ಉಪಕಾರವಾಗಲಿ. ಅಷ್ಟೇ ಅಷ್ಟೇ ನನ್ನ ಎಲ್ರಿಗೂ ಅಭಿನಂದನೆ. ಈ ಶಾಲೆ ಮಾಡಿದವರಿಗೆ ನಾನು ತುಂಬ ತುಂಬು ಹೃದಯದ ಅಭಿನಂದನೆ ಸಲ್ಲಿಸ್ತೇನೆ.
ನಿಮ್ಮ ಹೆಸರು ಸರ್?
ನಿಮ್ಮ ಹೆಸರು? ನಿಮ್ಮ ಹೆಸರು?
ನನ್ನ ಹೆಸರು ವೆಂಪಾಶ್.
ವೆಲ್ಪಾಸ್ ವೆಂಪಾಸ್.
ವೆಂಪಾಶ್ ಅಂದರೆ ನಾನು ಅದು ಒಂದು ಟ್ರೇಡ್ ನೇಮ್ ಮಾಡಿಕೊಂಡದ್ದು.
ಹ್ಞೂ
ಹೆಸರು ಬೇರೆ ಇದೆ, ತಂದೆ ತಾಯಿ ಮತ್ತು ನನ್ನ ಹೆಸರು ಕಂಬೈನ್ ಮಾಡಿ ಹಾಗೊಂದು ವೆಂಪಾಶ್ ಅಂತ ವೆಂಪ ಒಂದು ಹೆಸರು ಬೇರೆ ಉಂಟು, ಅದನ್ನೇ
ಹಾಂ, ಫುಲ್ ನೇಮ್ ಹೇಳ್ಬಿಡಿ sir. What is the meaning Vempas?
Full name full name full name.
ಇನ್ನೊಮ್ಮೆ ಹೇಳ್ತೇನೆ. Full name, ನನ್ನ ಫುಲ್ ನೇಮ್ ಜಿ ವೆಂಕಟರಮಣ ಭಟ್ ಅಂತೇಳಿ.
ಹಾಂ.
ಹಾಂ ಹಾಂ
ನನ್ನ ತಾಯಿ ಹೆಸರು ಪಾರ್ವತಿ ಅಂಥೇಳಿ, ತಂದೆ ಹೆಸರು ಈಶ್ವರ ಅಂಥೇಳಿ.
ಓಕೆ
ನಾನು ವೇ ಪಾ ತಾಯಿ, ಶಿವ್ ಅಂದರೆ ಈಶ್ವರ, ಹಾಗೆ ವೆಂಪಾಶ್ ಅಂತೇಳಿ ಒಂದು ಐಡೆಂಟಿಫಿಕೇಶನ್ ಏನು ಇರಲಿ ಅಂತೇಳಿ ಇಟ್ಟುಕೊಂಡದ್ದು.
ಹಾಂ ಹಾಂ ಓಕೆ, ಅದಕ್ಕೆ ವೆಂಪಾಸ್ ಹ್ಞೂ ಬ್ರ್ಯಾಂಡ್. Thank you sir.
ಧನ್ಯವಾದ.
ಸಂಭ್ರಮಕ್ಕಿಂತ ಜವಾಬ್ದಾರಿ ಜಾಸ್ತಿ ಆಗಿದೆ ಅನ್ನೋದು ಒಂದು ನಂಬಿಕೆಲಿದ್ದೀನಿ.
ಹ್ಞೂ
ತುಂಬ ಜವಾಬ್ದಾರಿ ಜಾಸ್ತಿ ಇದೆ. ಈ ಎಲ್ಲ ಪ್ರೀತಿ, ಅಭಿಮಾನ, ವಿಶ್ವಾಸವನ್ನು ನೋಡ್ತಿದ್ರೆ ಅವರ ನಿರೀಕ್ಷೆಗಳು ಬೆಟ್ಟದಷ್ಟಿವೆ.
ಹ್ಞೂ
ಆ ಬೆಟ್ಟದಷ್ಟು ನಿರೀಕ್ಷೆಗಳಿಗೆ ನಾನು ಎಷ್ಟು ಮಟ್ಟಿಗೆ ಉತ್ತರ ಕೊಡ್ತೀನಿ ಅನ್ನೋದು ಈಗ ನನಗೆ ಅದು ಚಾಲೆಂಜಿಂಗು. ಹಾಗಾಗಿ ಇದನ್ನು ಸವಾಲಾಗೆ ಸ್ವೀಕರಿಸ್ತೀವಿ. ನಮ್ಗೆ ಗೊತ್ತಿತ್ತು, ಇದು ಪ್ರಾರಂಭದಿಂದನೂ ಗೊತ್ತಿತ್ತು, ಇದು ಸಣ್ಣ ವಿಚಾರ ಏನಲ್ಲ, ಇದು ಭಾಳ ಕಷ್ಟದ ವಿಚಾರನೇ, ಇದನ್ನು ಎದುರಿಸೋಕೆ ಸಿದ್ಧವಾಗಿರಬೇಕು ಅಂತ ನಮ್ಮ ಇಡೀ ತಂಡದವರು ನಾವು ಅದನ್ನು ಸವಾಲಾಗೆ ಸ್ವೀ ಸ್ವೀಕರಿಸಿದ್ದೀವಿ. ಹಾಗಾಗಿ ಅವರ ಎಲ್ಲ ನಿರೀಕ್ಷೆಗಳನ್ನು ಹುಸಿ ಆಗದೆ ರೀತಿ ಪ್ರಾಮಾಣಿಕವಾಗಿ ರೈತರ ಶಾಲೆಯ ಉದ್ದೇಶ ಏನಿತ್ತು ಆ ಉದ್ದೇಶನ ಖಂಡಿತವಾಗ್ಲೂ ಅವರ ಮನೆ ಬಾಗಿಲಿಗೆ ತಲುಪಿಸೋ ಕೆಲಸನ ನಮ್ಮ ಸಂಘಟನೆ ಪರವಾಗಿ ನಾವು ಮಾಡೇ ಮಾಡ್ತೀವಿ.
ಇಡೀ ಭಾರತದಲ್ಲಿ ಪ್ರಥಮ ಬಾರಿಗೆ ಅದು ಮಂಡ್ಯ ಜಿಲ್ಲೆ ಹಾಲ್ಕೆರೆ ಗ್ರಾಮದಲ್ಲಿ ಒಂದು ರೈತ ಶಾಲೆ ಮಾಡಿ ಇಡೀ ಭಾರತದಲ್ಲಿ ಎಲ್ಲೂ ಯಾವ ನೆಟ್ಟಲ್ಲಿ ಹುಡುಕಿದ್ರು ಕಾಣೋದಿಲ್ಲ ರೈತ ಶಾಲೆ. ನೀವು ಮಾಡಿದಿರ ವಿಶ್ವಸಂಸ್ಥೆ ಅನುಭವ ನಮ್ಮ ಬುಕ್ ಆಫ್ ರೆಕಾರ್ಡ್ ಕೂಡ ಇದು ಹೋಗಲ್ಲ. ಹೇಗೆ?
ಅನ್ಸುತ್ತೆ
ಸರ್, ನನಗೆ ಸಾಧನೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಮಾಡಿಲ್ಲ, ನಾನು ಸೇವೆ ಮಾಡಬೇಕು ಅಂತ ಬಂದವರು.
ಹ್ಞೂ ಅದು ಸೇವೆನೇ ಸಾಧನೆ ಆಗಿದೆ.
ಹಾಗಾಗಿ ಸೇವೆನೇ ಸಾಧನೆ ಆದಾಗ ಅದು ಗೊತ್ತಿಲ್ಲ, ಆದರೆ ಖಂಡಿತವಾಗ್ಲೂ ನಾವು ಅದನ್ನು ಸೇವೆಯ ಮನೋಭಾವದಲ್ಲೇ ಬಂದೆ. ಯಾಕೆಂದ್ರೆ ಇವತ್ತಿನ ನಮ್ಮ ರೈತರ ಪರಿಸ್ಥಿತಿ ಯಾವ ಮಟ್ಟಿಗಿದೆ ಅಂತ ನಾವೇನು ಹೇಳೋದೇ ಬೇಕಾಗಿಲ್ಲ. ಪ್ರತಿಯೊಬ್ಬ ಮನೆ ಮನೆಯಲ್ಲಿರೋ ರೈತನಿಗೂ ಗೊತ್ತು, ನಮ್ಮ ನಾಳೋ ರಾಜಕಾರಣಿಗಳಿಗೂ ಗೊತ್ತು, ನಮ್ಮ ಕಂಪ್ನಿಗಳಿಗೂ ಗೊತ್ತು. ಎಲ್ಲರೂ ಏನ್ ಮಾಡಿದ್ದಾರೆ ಅಂದ್ರೆ ಅವನ್ನ ಒಂಥರ ಉತ್ಸಾಹಿಯಾಗಿ ಇದ್ದವನ್ನ ನಿರುತ್ಸಾಹಿಗಳನ್ನಾಗಿ ಮಾಡ್ಬಿಟ್ಟಿದ್ದಾರೆ. ಶಾಲೆ ಅನ್ನೋ ಕಾನ್ಸೆಪ್ಟ್ ಹುಟ್ಟುದು ವಿಚಾರ ಏನಂತಂದ್ರೆ, ಹೇಗೆ ನಾವು ಮಕ್ಕಳಿಗೆ ಶಾಲೆಯಲ್ಲಿ ಸ್ವಾವಲಂಬನೆಯಿಂದ ಬದುಕೋದನ್ನ ಕಲಿಸ್ತೀವಿ, ಆ ಸ್ವಾವಲಂಬನೆಯಿಂದ ಬದುಕೋದನ್ನ ಕಲಿಸ್ಬೇಕು. ಅದನ್ನ ಕಲ್ಸಕ್ಕೆ ಎಲ್ಲೋ ಒಂದ್ ಕಡೆ ಮಾಡೋದ್ರಾಗಲ್ಲ. ಅವರ ಜೊತೆಲೇ ಇದ್ಕೊಂಡು ಅವರ ಜೊತೆಗೆ ನಾವು ಒಂದಾಗಿ ಇರಬೇಕು ಅನ್ನೋ ಒಂದು ಕನಸನ್ನ ಇಟ್ಟು ನಾನು ಶಾಲೆಯನ್ನ ಮಾಡಿದೆ. ಆ ನಂತರದಲ್ಲಿ ಗೊತ್ತಾಯ್ತು ಭಾರತದಲ್ಲಿ ಈ ರೀತಿಯ ಶಾಲೆ ಇಲ್ವೇ ಇಲ್ಲ. ಸೊ ಭಾರತದ ಮೊದಲ ಶಾಲೆ ಇದೆ ಅನ್ನೋದು ನಮ್ಗೆ ಆ ನಂತರದಲ್ಲಿ ಗೊತ್ತಾದದ್ದು. ಆದ್ರೆ ಪ್ರಾರಂಭದಲ್ಲಿ ನಾವು ಸೇವೆ ಮಾಡಬೇಕು ಅಂತಾನೆ ಅನ್ಕೊಂಡಿದ್ದ ಹೊರತು ಇದೇನೋ ಸಾಧನೆ ಆಗುತ್ತೆ, ರೆಕಾರ್ಡ್ ಆಗುತ್ತೆ ಅನ್ನೋದೇನಿಲ್ಲ. ಆದ್ರೆ ಅದು ಐದು ವರ್ಷದ ಕನಸು ನಮ್ದು, ಇವತ್ತು ಒಂದು ದಿನದ್ದೇನಲ್ಲ ಇದು. ಸಂಘಟನೆಯ ಮುಖ್ಯ ಉದ್ದೇಶನೇ ರೈತರ ಶಾಲೆ ಮಾಡಬೇಕು ಅಂತ ಹೇಳಿ ಸಂಘಟನೆ ಮಾಡಿದವರು, ರೈತರಿಗೋಸ್ಕರ ಏನಾದರೂ ಮಾಡ್ಬೇಕು. ಹಾಗಾಗಿ ನಾವು ಬಿತ್ತನೆ ಬೀಜವನ್ನ ಉಚಿತವಾಗಿ ಕೊಟ್ಟದ್ದು, ಸಸಿಗಳನ್ನ, ಹಣ್ಣಿನ ಸಸಿಗಳನ್ನ, ತೆಂಗಿನ ಸಸಿಗಳನ್ನೆಲ್ಲ ಉಚಿತವಾಗಿ ಕೊಟ್ಟದ್ದು. ಸೊ ಯಾಕೆ ಉಚಿತವಾಗಿ ಕೊಡ್ತಾ ಇದೀವಿ ಅಂದ್ರೆ ಆ ರೈತರಿಗೆ ನಮಗೆ ಭರವಸೆ ಮೂಡ್ಲಿ ಅಂತ. ಏನೋ ರೈತರು ಫ್ರೀಯಾಗಿ ಕೊಟ್ಟ ತಕ್ಷಣ ಬರ್ತಾರೆ ಅಂತಲ್ಲ, ಒಂದು ಭರವಸೆ ಮೂಡಬೇಕು, ಮತ್ತೆ ಅವ್ರಿಗೆ ನಮ್ಮಲ್ಲಿ ನಂಬಿಕೆ ಬರಬೇಕು. ಸೊ ಆ ನಂಬಿಕೆನ ಇವತ್ತು ನೋಡಿ ಅವ್ರ ಜಾಗವನ್ನ ಡೊನೇಟ್ ಮಾಡಿದ್ದಾರೆ. ಇಡೀ ಊರವರು ಅವರೇ ಹಣವನ್ನ ಹಾಕಿ ವಿಶ್ವಾಸದಿಂದ ಒಂದು ಕಟ್ಟಡವನ್ನು ಕಟ್ಕೊಟ್ಟಿದ್ದಾರೆ. ಏನೋ ನಮ್ಮ ಮೇಲೆ ಒಂದು ವಿಶ್ವಾಸ, ಆ ವಿಶ್ವಾಸ, ಆ ನಂಬಿಕೆನ ಕೊನೆ ತನಕನೂ ಅವ್ರಿಗೆ ಯಾವುದೇ ರೀತಿ ಧಕ್ಕೆ ಬರದೇ ರೀತಿ ಮಾಡ್ಕೊಂಡು ಹೋಗ್ಬೇಕು. ಅದು ನಮ್ಮೆಲ್ಲರ ಜವಾಬ್ದಾರಿ ಆಗಿದೆ. ಹಾಗಾಗಿ ಮಾಡ್ತೀವಿ. ಇದರಲ್ಲಿ ಸಾಧನೆ ಅನ್ನೋದಕ್ಕೆ ನನಗೆ ಖಂಡಿತ ಇಷ್ಟ ಇಲ್ಲ. ನಾವು ಸೇವೆ ಮಾಡಕ್ ಬಂದಿದ್ದೀವಿ, ಅದನ್ನು ಸೇವೆ ಮಾಡ್ತೀವಿ ಸರ್.
ಸರ್, ನಿಮ್ಮ ಫುಲ್ ನೇಮು?
ಸತ್ಯಮೂರ್ತಿ, ಗಂಜಾಮು ವಾಸ, ಅತಿಥಿ ಉಪನ್ಯಾಸಕನಾಗಿ ಮೈಸೂರಿನ ಮಹಾರಾಣಿ ವಾಣಿಜ್ಯ ಮತ್ತು ನಿರ್ವಹಣಾ ಕಾಲೇಜಿನಲ್ಲಿ ಪ್ರಸ್ತುತ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಅದರ ಜೊತೆಗೆ ರೈತರಿಗೆ, ಆ ರೈತ ಸಮುದಾಯಕ್ಕೆ ನಾನು ಒಬ್ಬ ರೈತನ ಮಗನಾಗಿ ಏನಾದರೂ ಕಾಣಿಕೆ ಕೊಡಬೇಕು ಅಂತೇಳಿ ಈ ಒಂದು ರೈತರ ಶಾಲೆಯನ್ನು ಮಾಡಿದ್ದೀನಿ. ದಯಮಾಡಿ ತಮ್ಮೆಲ್ಲರ ಸಹಕಾರ ಇದಕ್ಕೆ ತುಂಬಾನೇ ಮುಖ್ಯ. ಎಲ್ಲರ ಸಹಕಾರ ಕೊಡಿ. ಈ ಒಂದು ಶಾಲೆಯನ್ನ ಮಾದರಿ ಶಾಲೆಯನ್ನಾಗಿ ಇಡೀ ದೇಶಕ್ಕೆ ಮಾಡಿ ತೋರ್ಸೋಣ. ಭಾರತದ ಮೊದಲ ಶಾಲೆ ಮಾದರಿ ಶಾಲೆಯಾಗಿ ಮಾರ್ಪಡಲಿ ಅಂತ ನನ್ನ ಆಸೆ sir.
Thank you so much.
ರೈತರಿಗೋಸ್ಕರ ಒಂದು ಶಾಲೆ ಬೇಕಾಗಿತ್ತು. ಯಾಕೆ ಅಂತಂದರೆ ಇವತ್ತು ಮಾಹಿತಿ ಕೊರತೆನೂ ಇದೆ. ಹಾಗಾಗಿ ನಮ್ಮ ಜಮೀನುಗಳೆಲ್ಲ ಇವತ್ತು ರಾಸಾಯನಿಕವಾಗಿ ನಲ್ವತ್ತು ಪರ್ಸೆಂಟ್ ಆಲ್ರೆಡಿ ಮಂಡ್ಯದಲ್ಲಿ ಹಾಳಾಗ್ಬಿಟ್ಟೈತೆ. ಸಾವಯವ ಕೃಷಿ ಮಾಡಬೇಕು, ಬಟ್ ಆಗ್ತಾಯಿಲ್ಲ. ಜನಗಳಿಗೆ ಇಳುವರಿ ಬೇಕು ಅಂದ್ಬಿಟ್ಟು ಇವತ್ತೆಲ್ಲ ರಾಸಾಯನಿಕವಾಗಿ ರಾಸಾಯನಿಕಕ್ಕೆ ಮಾರು ಹೋಗ್ಬಿಟ್ಟಿದ್ದಾರೆ. ಹಾಗಾಗಿ ನಮ್ಮ ರೈತರಿಗೆ ಮಾಹಿತಿ ಕೊಡೋಣ ಅಂತ ನಮ್ಮ ಕೆಂಪೇಗೌಡ ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಸಂಘದಿಂದ ಒಂದು ವಿನೂತನ ಪ್ರಯತ್ನ ಮಾಡಿದ್ದೀವಿ ನಮ್ಮ ಸಂಗಡಿಗರೆಲ್ಲ ಸೇರಿ. ಹಾಗಾಗಿ ಆಲ್ಕೆರೆ ಗ್ರಾಮಸ್ಥರೆಲ್ಲ ಸೇರಿ ಕಟ್ಟಡದ ಇದು ಮಾ ಕಟ್ಟಡನ ಜಾಗನ ಬ ಕೊಟ್ಟು ಒಂದು ಕಟ್ಟಡಕ್ಕೆ ದಾ ಊರು ಗ್ರಾಮಸ್ಥರೆಲ್ಲ ಸೇರಿ ಅಮೌಂಟ್ ದುಡ್ಡು ಹಾಕಿ ಕಟ್ಟಡ ನಿರ್ಮಾಣ ಮಾಡಿದ್ದಾರೆ. ಸೊ ಹಾಗಾಗಿ ಇದು ವಿನೂತನ ಪ್ರಯತ್ನ ಅಂತ ನಾವು ಮಾಡ್ತಾ ಇದ್ದೀವಿ.
Thank you so much.
ಈ ದಿನ ಏನು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ನಮ್ಮ ಆಲ್ಕೆರೆ ಗ್ರಾಮದಲ್ಲಿ ಒಂದು ರೈತರ ಶಾಲೆ ಉದ್ಘಾಟನೆ ಆಗಿರೋದು ನಮ್ಮ ಮಂಡ್ಯ ಜಿಲ್ಲೆಗೆ ಮತ್ತು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಒಂದು ಹಿರಿಮೆ ತಂದುಕೊಂಡಂತ ಈ ಸತ್ಯಮೂರ್ತಿ ತಂಡ ಏನಿದೆ ಅದಿನ್ನೂ ವಿಸ್ತಾರ ಬೆಳಿಬೇಕು. ರೈತಾಪಿ ಜನಗಳಿಗೆ ಇನ್ನೂ ಅನುಕೂಲ ಮಾಡಿ ಇನ್ನೂ ಒಂದು ರಾಷ್ಟ್ರೀಯ ಮಟ್ಟಕ್ಕೆ ಈ ಒಂದು ರೈತರ ಶಾಲೆ ಬೆಳಿಬೇಕು, ಮಂಡ್ಯ ಹೆಸರನ್ನು ಉಳಿಸಬೇಕು ಅಂತ ಹೇಳಿ ಮಂಡ್ಯ ರಕ್ಷಣಾ ವೇದಿಕೆಯಿಂದ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಶುಭ ಕೊಡ್ತಾ ಇದ್ದೀನಿ. ಸತ್ಯಮೂರ್ತಿಯವರಿಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಓಕೆ ಅಣ್ಣ, thanks ಅಣ್ಣ. ಮ್ಯೂಟ್ ಮಾಡಪ್ಪ.
ಕಾನ್ಸೆಪ್ಟೇ ತುಂಬಾ ವಿಶೇಷವಾಗಿದೆ, ವಿಭಿನ್ನವಾಗಿದೆ. ಹಾಗೆ ಪ್ರಸ್ತುತ ದಿನಮಾನಕ್ಕೆ ಖಂಡಿತವಾಗಿಯೂ ಅದರ ಅವಶ್ಯಕತೆ ಇದೆ.
ಹ್ಞೂ ಹ್ಞೂ
ರೈತ ಅಂದ ಮಾತ್ರಕ್ಕೆ ತಾನು ಕೃಷಿಯನ್ನ ಮಾಡ್ತಾನೆ, ಆ ಕೃಷಿಯಲ್ಲಿ ಎಲ್ಲಾ ರೀತಿಯಾಗಿ ಅನುಭವವನ್ನ ಹೊಂದಿದ್ದಾನ ಅನ್ನೋದು ನಮಗೆ ಕಾಡೋ ಯಕ್ಷ ಪ್ರಶ್ನೆ. ಪ್ರಸ್ತುತತೆಯಲ್ಲಿ ಬಹಳಷ್ಟು ಬದಲಾವಣೆಗಳು ಪ್ರತಿದಿನ ಆಗ್ತಾನೆ ಇದೆ. ಆ ಎಲ್ಲ ಬದಲಾವಣೆಗಳನ್ನ ಒಳಗೂಡಿಸಿಕೊಂಡು ಅದಕ್ಕೆ ಒಗ್ಗುವಂತ ಕೃಷಿಯನ್ನ ಮಾಡೋದಿದೆಯಲ್ಲ, ಅದು ನಿಜವಾಗ್ಲೂ ರೈತನಿಗಿರುವಂತಹ ಟಾಸ್ಕ್. ಆ ಟಾಸ್ಕ್ ಅನ್ನ ಯಾವ ರೀತಿಯಾಗಿ ನಾವು ಮುನ್ನುಗ್ಗಿ ನಡಿಬೇಕು ಅನ್ನೋ ಹೆಜ್ಜೆಗೆ ಜ್ಞಾನ ಅನ್ನುವಂಥದ್ದು ಅತ್ಯಗತ್ಯ. ಆ ಜ್ಞಾನವನ್ನ ಒದಗಿಸೋದಿಕ್ಕೆ ಈ ಒಂದು ಕಲಿಕಾ ಶಾಲೆ ಅನ್ನುವಂಥದ್ದು ಆರಂಭ ಆಗಿದೆ. ಈ ಶಾಲೆ ಮಹತ್ ಮತ್ತಷ್ಟು ಮುಂದೆ ಹೋಗಿ ಎಲ್ಲರಿಗೂ ಸಹ ಈ ಶಾಲೆಯಲ್ಲಿ ಜ್ಞಾನವನ್ನ ಪಡೆಯುವಂತಹ ಅವಕಾಶ ಸಿಗ್ಲಿ. ಹಾಗೆ ಇದು ಭಾರತ ದೇಶದಲ್ಲಿ ಮೊದಲ ರೈತ ಶಾಲೆ ಆಗಿದೆ. ಇದು ಭಾರತ ದೇಶದಲ್ಲಷ್ಟೇ ಅಲ್ಲ, ಭಾರತ ದೇಶದ ಅತಿ ಉನ್ನತ ಮಟ್ಟಕ್ಕೆ ಹೆಸರು ಮಾಡುವ ಹಾಗೆ ಈ ಶಾಲೆ ಆಗ್ಲಿ. ಇದರ ಸದುದ್ದೇಶಗಳು ಅವರು ಅಂದುಕೊಂಡದಕ್ಕಿಂತ ಹೆಚ್ಚಿನ ಯಶಸ್ಸನ್ನ ತಂದುಕೊಡ್ಲಿ ಅಂತ ಆಶಿಸ್ತೇನೆ. ಧನ್ಯವಾದ.
Thank you.
ನೋಡಿ, ಈ ಥರ ಸ್ಥಿತಿ ಇತ್ತು ರೈತರದ್ದು. ನೋಡಿ, ಬ್ಯಾಕ್ವಾಟರ್.
ಇಲ್ಲಿ
ತುಂಬ ಖುಷಿ ಆಗ್ತಾ ಇದೆ ಸರ್ ಈ ದಿನ.
ಹ್ಞೂ ಹ್ಞೂ
ನಾನು ಈ ಕೆಂಪೇಗೌಡ ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಸಂಘದಲ್ಲಿ ಸಂಘಟನಾ ಕಾರ್ಯದರ್ಶಿಯಾಗಿದ್ದೀನಿ ಅಂದರೆ ತುಂಬ ಸಂತೋಷ ಆಗ್ತಾ ಇದೆ.
ಸಂಘದ ಹ್ಞೂ ಹ್ಞೂ
ಏನಂದರೆ ಇದು ಐದು ವರ್ಷದಿಂದ ನಾವು ಮಾಡ್ಕೊಬರ್ತಾ ಇರುವಂಥ ನಿರಂತರ ಕಾರ್ಯಕ್ರಮ.
ಹ್ಞೂ ಹ್ಞೂ
ಏನಂದರೆ ರೈತರಿಗೆ ಭತ್ತ ಬಿತ್ತನೆ ಬೀಜ ಕೊಟ್ಕೊಂಡ್ಬಂದು, ಸಸಿಗಳು ವಿತರಣೆ ಮಾಡ್ಕೊಬಂದು, ರೈತರಿಗೆ ಸಂಕ್ರಾಂತಿ ಸುಗ್ಗಿ ಅಂತ ಮಾಡ್ಕೊಬಂದು ವಿನೂತನವಾಗಿ ಕಾರ್ಯಕ್ರಮಗಳು ಮಾಡ್ಕೊಂಡು ಬರ್ತಾನೆ ಇದೀವಿ ಹೊರತು ಯಾವತ್ತೂ ನಾವು ಹಿಂದುಳಿದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಒಕ್ಕಲಿಗರಾಗಿ ಹುಟ್ಟಿರೋದೇ ನಾವು ಒಂದು ಹೆಮ್ಮೆ.
ಖುಷಿ.
ಯಾಕೆಂದರೆ ಖುಷಿಯ ವಿಚಾರ. ಎಂತಕ್ಕೆ ಅಂದರೆ ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರು ಇಸ್ರೇಲ್ ಮಾದರಿ ಕೃಷಿ ತರಬೇಕು ಅಂತ ತುಂಬ ಆಸೆ ಮಾಡ್ತಾಯಿದ್ರು.
ಹ್ಞೂ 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 ಹ್ಞೂ
ಅದರೆಲ್ಲ ನಿಜವಾಗ್ಲೂ ಇದೆಲ್ಲ ಒಂದು ರೈತರ ಶಾಲೆಗೆ ಅಭೂತಪೂರ್ವ ಬೆಂಬಲ ಸಿಕ್ಕಿದೆ. ಅದು ಇಂಡಿಯಾದಲ್ಲೇ ಮೊದಲ ರೈತರ ಶಾಲೆ. ನಮಗೆ ತುಂಬ ಖುಷಿಯಾದಂಥ ಒಂದು ವಿಚಾರ. ತುಂಬ ಚೆನ್ನಾಗಿ ಸರ್.
ಹೇಗನ್ಸೋದು ಪ್ರೌಡ್ ಫೀಲ್?
ಇವತ್ತಿನ ಸ್ವಾಮೀಜಿಯವರು, ನಿಸ್ವಾನಂದ ಸ್ವಾಮೀಜಿಯವರು, ಆಮೇಲೆ ಹಲವಾರು ಗಣ್ಯ ವ್ಯಕ್ತಿಗಳು, ನಮ್ಮ ರಾಮಚಂದ್ರನವರು ಇವರಾಗಿರ್ಬೋದು, ಕೃಷಿ ರಘುನಂದನಣ್ಣವರಾಗಿರ್ಬೋದು, ಕೃಷಿ ಅಧಿಕಾರಿಗಳಾಗಿರ್ಬೋದು, ಪ್ರತಿಯೊಬ್ಬರು ಬಂದು ಎಲ್ಲರೂ ಸಹಕಾರ ಕೊಟ್ಟಿದ್ದು ತುಂಬ ಖುಷಿ ಅನ್ಸುತ್ತೆ ಸರ್.
ಹ್ಞೂ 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 ರಘುನಂದನ್ ಅವರು. ಹ್ಞೂ ಹ್ಞೂ ಹ್ಞೂ
ಎಲ್ಲೆಲ್ಲಿಂದ ಬಂದಿದ್ದಾರೆ ಸರ್, ತುಂಬ ಹೊರ ಜಿಲ್ಲೆಯಿಂದನೂ ಬಂದಿದ್ದಾರೆ ಈ ರೈತರ ಶಾಲೆ ನೋಡ್ಬೇಕಂತಾನೆ.
ಹ್ಞೂ ಹ್ಞೂ
ತುಂಬ ಖುಷಿ ಅನ್ಸುತ್ತೆ ಸರ್. ಈ ಕೆಂಪೇಗೌಡ ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಸಂಘದಲ್ಲಿ ನಾವು ಸಕ್ರಿಯವಾಗಿ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ದೀವಿ ಅನ್ನೋದು ತುಂಬ ಖುಷಿಯಾದ ವಿಚಾರ sir.
ಹ್ಞೂ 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 Thank you so much. ನಿಮ್ಮ ಹೆಸರು?
ಮಹೇಶ್, ಸಂಘಟನಾ ಕಾರ್ಯದರ್ಶಿ, ಮಂಡ್ಯ ಜಿಲ್ಲೆ.
ಏನಾಗಿದ್ದೀರಾ ನೀವು? ಹ್ಞೂ thank you.
ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲೂ ಸಹ ನಾವು ಎಲ್ಲ ಬರಹಗಾರರು, ಸಾಹಿತಿ ಸಾಹಿತಿಗಳು, ಕವಿಗಳನ್ನ ರೈತರ ಕಷ್ಟ, ಕೃಷಿ ಕಷ್ಟ, ಕೃಷಿಕರು ಅವರ ಉತ್ಪನ್ನನ ಮಾರಾಟನ ಕಲಿಯೋಕ್ಕೆ ಹೇಗೆ ಪ್ರಯತ್ನಿಸ್ಬೋದು ಅನ್ನುವಂಥ ಅವ್ರ ಪದಗಳ ಮೂಲಕ, ಸಾಹಿತ್ಯದ ಮೂಲಕ
ಹ್ಞೂ ಏನು ಮಾಡಬೇಕು ಮಾಹಿತಿ ಸಂಗ್ರಹ ಮಾಡಿದ್ರಿ ಸರ್?
ಮಾಡಲಿಕ್ಕೆ ಪ್ರಯತ್ನ ಪಟ್ವಿ.
ಹ್ಞೂ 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 ಹ್ಞೂ
ಈಗ ಮುಂದುವರೆದು ಈಗ ಹುಡುಗರೆ ಏನೋ ಒಂದು ಕಡೆ ಕೂತ್ಕೊಂಡಾಗ ಏನೋ ಒಂದು ಹೊಸದು ಮಾಡಬೇಕು, ಒಂದು ಸಹಾಯ ಮಾಡಬೇಕು ಅಂದಾಗ ರೈತರ ಬಗ್ಗೆ ಮಾಡಬೇಕು ಅಂತ ಹೊರಟಿದ್ದು ಅವತ್ತಿನ ಆಲೋಚನೆ ಇವತ್ತು ಕಾರ್ಯಗತ ಆಗಿ ಶಾಲೆ ಉದ್ಘಾಟನೆ ಆಗಿದೆ.
ಹ್ಞೂ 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 ಹ್ಞೂ
ಭಾರಿ ಖುಷಿ ಆಯ್ತೈತೆ. ಕೃಷಿ ಇಲಾಖೆಯವರು ಮಾಡಬೇಕಾಗಿರೋ ಕೆಲಸ ಅಲ್ಲಲ್ಲಿ ಒಂದೊಂದು ಪಂಚಾಯತ್ಲಿ ಒಂದು ಗುಂಪುಗಳನ್ನ ರಚನೆ ಮಾಡಿ, ಆದಾಗ್ಯೂ ಇವರೇ ಮುಂದೆ ಬಂದು ಮಾಡಿರುವಂಥವೇ ಸಕ್ಸಸ್ ಆಗೋದು.
ಹ್ಞೂ ಹ್ಞೂ ಎಲ್ಲೋ ಒಂದು ಕಡೆ ಹ್ಞೂ ಹ್ಞೂ ಹ್ಞೂ
ಇಲಾಖೆ ರಚನೆ ಮಾಡಿದವು ಈ ಮಟ್ಟಕ್ಕೆ ಆಗೋದಿಲ್ಲ. ದೊಡ್ಡ ಮಟ್ಟದ ಸಾಧನೆ ಆಗಲಿ, ನಾವು ಅವ್ರ ಜೊತೆಗೆ ಇರ್ತೀವಿ. ಈ ಥರದ ಮಾದರಿಗಳನ್ನ ಮಾದರಿಗಳನ್ನ ಬೇರೆ ಗ್ರಾಮದವರು ನೋಡಿಕೊಂಡು ಅವ್ರನ್ನೂ ಸಹ ಅನುಸರಿಸುವಂಥ ರೆಪ್ಲಿಕಬಲ್ ಮಾಡಲಾಗಲಿ ಅಂತ ಹಾರೈಸ್ತಾ ನನ್ನ ಮಾತು ಮುಗಿಸ್ತೀನಿ.
ಕೆಲಸಗಳಾಗ ಸರ್, ಈ ಮಂಡ್ಯವೂ ಕೂಡ ವಿಶ್ವವಿದ್ಯಾನಿಲಯ ಬಂದೈತೆ, ಕೃಷಿ ವಿಶ್ವವಿದ್ಯಾನಿಲಯ, ಅದ್ರ ಖುಷಿ ಹೇಗೆ ಅನ್ಸುತ್ತೆ?
ಧನ್ಯವಾದಗಳು.
ಹ್ಞೂ
ಮಸ್ ಮಂಡ್ಯ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಬಂದಿದ್ದೆ. ಪ್ರತಿಯೊಂದು ವಿಷಯಗಳಿಗೂ ಸಹ ಬೆಂಗಳೂರನ್ನ ಅವಲಂಬಿಸಬೇಕಿತ್ತು, ಅನುಮತಿಗಾಗ್ಬೋದು, ಅನುದಾನಕ್ಕಾಗ್ಬೋದು.
ಹ್ಞೂ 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 ಹ್ಞೂ
ಈಗ ಇಲ್ಲೇ ಸ್ವಾಯತ್ತ ಆಗ್ತದೆ. ಎಲ್ಲಿ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅನ್ನೋ ರೀತಿಯಲ್ಲಿ ಪ್ರತಿಯೊಂದು ವಿಷಯನೂ ಬೇಗ ಇತ್ಯರ್ಥ ಆಗ್ತದೆ. ಹಾಗಾಗಿ ನೇರವಾಗಿ ಸಹಕಾರಿ ಆಗುತ್ತೆ.
Thank you thank you sir.